ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೇರಶತಿ ಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ನೀವು ಸಿಂಹರಾಶಿಯವರಾಗಿದ್ದು ಹಣಕಾಸಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ರೆ, ಫಾರ್ ಸಪೋಸ್ ಏನೋ ಮಾಡಲಿಲ್ಲ ಅಂದ್ರೆ ಹಿಂಗ್ ಮಾಡ್ತೀರಾ, ಯಾಕೆಂದ್ರೆ ಅಷ್ಟಮ ಶನಿ ಶುರುವಾಗಿದೆ ಆಲ್ರೆಡಿ, ಶುರು ಆಗೋಗಿತ್ತು ಆಲ್ರೆಡಿ. ಇರ್ಲಿ, ದುಡ್ಡು ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಪ್ರಾಫಿಟ್ ಮಾಡ್ಕೋಬೇಕು, ಚೆನ್ನಾಗಿ ಧನಲಾಭವಾಗಬೇಕು, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಬೇಕು. ಏನ್ ಮಾಡ್ಬೇಕು ನಾನು ಸಿಂಹರಾಶಿಯವನು? ಏನ್ ಮಾಡಿದ್ರೆ ಹಣ ಸಂಪಾದನೆ ಆಗ್ತದೆ ಚೆನ್ನಾಗಿ, ಅಥವಾ ಏನ್ ಮಾಡಿದ್ರೆ ದುಡ್ಡು ಉಳಿತದೆ? ಈ ಹಣಕಾಸಿನ ಸಂಬಂಧಪಟ್ಟಂತೆ, ಲಾಭದ ಸಂಬಂಧಪಟ್ಟೆ ಧನಲಾಭ ರಹಸ್ಯ, ಸಿಂಹರಾಶಿಯವರ ಧನಲಾಭದ ರಹಸ್ಯವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಸಹ ತಿಳಿಸಲಿದ್ದೇನೆ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ, ನಿಮಗೆ ಈ ವಿಡಿಯೋ ಪ್ರಯೋಜನ ಹೌದು ಸರಿ ಇದೆ ಗುರುಜಿ ಅವರು ಹೇಳ್ತಾ ಇರೋದು ಅಂತ ನಿಮಗೆ ಅನಿಸಿದರೆ, ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ರೀಚ್ ಆಗೋ ತರ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಿಧಾನವಾಗಿ ವಿಡಿಯೋನ ಎಂಡ್ ತನಕ ನೋಡಿ. ನಿಮ್ಮ ಸಮಯವನ್ನ ನಾನು ಖಂಡಿತ ವ್ಯರ್ಥ ಮಾಡೋದಿಲ್ಲ. ಅತ್ಯಂತ ಉಪಯುಕ್ತವಾದಂತಹ ಮಾಹಿತಿಯನ್ನ ಸಿಂಹರಾಶಿಯವರು ಏನ್ ಬೇಕು ಹಣಕಾಸಿನ ವಿಚಾರದಲ್ಲಿ ಆ ವಿಚಾರವನ್ನೇ ತಿಳಿಸ್ತಾ ಇದ್ದೇನೆ ಈ ಒಂದು ವಿಡಿಯೋದಲ್ಲಿ. ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಪೇಜ್ ಫಾಲೋ ಮಾಡ್ಕೊಂಬಿಡಿ. ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ, ಬೆಲ್ ಬಟನ್ ಒತ್ಕೊಂಡು ಆಲ್ ಮಾಡ್ಲಿಕ್ಕೆ ಮರಿಬೇಡಿ. ನೋಡಿ, ಸಿಂಹರಾಶಿಯವರಿಗೆ ಹಣಕಾಸಿನ ವಿಚಾರ, ಧನಲಾಭದ ವಿಚಾರ, ಧನಲಾಭದ ರಹಸ್ಯಮಯ ವಿಚಾರಗಳು ಇದೆಲ್ಲ ತಿಳ್ಕೊಳ್ಬೇಕಾದ್ರೆ ಒಂದು ಸ್ಪಷ್ಟೀಕರಣ ಬೇಕು. ನಿಮ್ಮ ಸ್ಥಿತಿಯ ಬಗ್ಗೆ ಒಂದು ಸ್ಪಷ್ಟೀಕರಣ ಬೇಕಾಗ್ತದೆ ನಿಮಗೆ ನಿಮಗೆ ಬೇಕಾಗ್ತದೆ ಒಂದು ಕ್ಲಾರಿಟಿ ಅಂತ. ನನಗೆ ನೀವು ಯಾವ ಸ್ಥಿತಿಯಲ್ಲಿದ್ದೀರಾ ಅನ್ನುವುದರ ಆಧಾರದ ಮೇಲೆ ನಿಮ್ಮ ಸಮಸ್ಯೆ ಹಾಗೂ ಪರಿಹಾರವನ್ನು ತೆಗೆದುಕೊಳ್ಬಹುದಾಗಿರ್ತದೆ. ಒಂದು, ನೀವು ಸಿಂಹರಾಶಿಯವರು, ನಿಮಗೆ ದುಡ್ಡೇ ಬರೋದು ಸ್ಟಾಪ್ ಆಗ್ಬಿಟ್ಟಿದೆ, ಫುಲ್ ಸ್ಟಾಪ್, ಕಾಮನು ಅಲ್ಲ, ಫುಲ್ ಸ್ಟಾಪ್. ದುಡ್ಡು ಬರ್ತಾನೆ ಇಲ್ಲ, ಏನು ಅಂದ್ರೆ ಏನು ನಡೀತಾ ಇಲ್ಲ, ಈ ಕಡೆ ಸಾಲನೂ ಹುಡ್ತಾ ಇಲ್ಲ, ಈ ಕಡೆ ಆಮದನಿ ಏನು ಆದಾಯ ಆಗಬೇಕು ಅದು ಇಲ್ಲ, ಏನೂ ಇಲ್ಲ, ಫುಲ್ ಝೀರೋಗೆ ಬಂದ್ಬಿಟ್ಟಿದೆ ಅಂತ ಆ ಸ್ಟೇಜಲ್ಲಿ ಇದ್ದೀರಾ ನೀವು. ಯಾಕೆಂದ್ರೆ ಅದಕ್ಕೆ ಕಾರಣ ಬೇರೆ ಬೇರೆ ಇರುತ್ತೆ, ಅದ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ವೈಯಕ್ತಿಕ ಜಾತಕ ಆ ರೀತಿ ಸ್ಟೇಜಲ್ಲಿ ನೀವು ಬಂದು ನಿಲ್ಸ್ಕೊಳ್ಳಿಕ್ಕೆ ಬಹಳ ಬೇರೆ ಬೇರೆ ಕಾರಣಗಳಿರ್ತದೆ. ಅದರಲ್ಲಿ ಆ ನಿಮಗೇನಾದ್ರೂ ಏನು ಮಹಾದಶಾಕಾರಕ ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ರೆ, ಮಹಾ ಜಸ್ಟ್ ಮಹಾದಶೆ ಚೇಂಜ್ ಆಯಿತು, ನೆಕ್ಸ್ಟ್ ಬರುವಂತಹ ದಶೆ ಸರಿಯಾಗಿಲ್ಲ, ನಿಮ್ಮ ಜಾತಕದಲ್ಲಿ ಬುಧ ಚೆನ್ನಾಗಿಲ್ಲ, ಅವಂದೇ ಮಹಾದಶೆ ಬಂದಿದೆ, ಆ ಮೀನ ರಾಶಿಯಲ್ಲಿ ಬುಧ ಇದ್ದಾನೆ, ಸೊ ಅವಂದೇ ಮಹಾದಶೆ ನಡೀತಾ ಇದೆ, ಜಸ್ಟ್ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಧನಾಧಿಪತಿ ನೀಚ ಆದ್ರಿಂದ ನೋ ಚಾನ್ಸ್, ದುಡ್ಡೆಲ್ಲ ಫುಲ್ ಸ್ಟಾಪ್ ಆಗ್ಬಿಡುತ್ತೆ, ಟಪ್ ಅಂತ ಬಿದ್ದೋಗ್ಬಿಡುತ್ತೆ. ಸೊ ಅಥವಾ ಬೇರೆ ಬೇರೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಅಥವಾ ಮತ್ತೊಂದೇನೋ ಸಮಸ್ಯೆ ಆಗಿದೆ, ಆದ್ರಿಂದ ದುಡ್ಡು ಸ್ಟಾಪ್ ಆಗ್ಬಿಟ್ಟಿದೆ, ಈ ತರನೂ ಆಗ್ಬೋದು. ಇನ್ ಕೆಲವ್ರಿಗೆ ಏನಾಗ್ಬಿಡುತ್ತೆ, ಒಂದಿಷ್ಟು ಹರಕೆ ಮಾಡ್ಕೊಂಡಿರ್ತಾರೆ, ಜಾಬ್ ಇಲ್ಲ, ಸಂಬಳ ಇಲ್ಲ, ನನಗೆ ಯಾವ್ದೋ ಒಂದು ಕ್ಷೇತ್ರಗಳಿಗೆ ಹೋಗ್ತೀರಾ, ನನಗೆ ಜಾಬ್ ಸಿಕ್ಕಿದ್ರೆ ನಂಗೆ ಸಂಬಳ ಸ್ಟಾರ್ಟ್ ಆದ್ರೆ ಆ ಮೊದಲನೇ ಸಂಬಳದಲ್ಲೋ ಅಥವಾ ಮೊದಲೋ ನಿಂಗೆ ಇಷ್ಟ ಆಗ್ತೀನಿ, ಹಂಗ್ ಮಾಡ್ತೀನಿ, ಆ ಪೂಜೆ ಮಾಡಿಸ್ತೀನಿ, ಈ ಪೂಜೆ ಮಾಡಿಸ್ತೀನಿ, ಏನೂ ಮಾಡ್ಸಲ್ಲ. ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ಆರು ತಿಂಗಳಾಯ್ತು, ಆ ಏನೂ ಮಾಡ್ಸೋದೇ ಇಲ್ಲ, ಹಂಗೆ ಬಿಟ್ಬಿಡ್ತೀರಾ. ಅವಾಗಲೂ ಸಹ ನಿಮಗೆ ಹಣಕಾಸು ರಪ್ ಅಂತ ಸ್ಟಾಪ್ ಆಗ್ಬಿಡುತ್ತೆ. ಬರೀ ಬಿಸ್ನೆಸ್ ಏನು ಜಾಬು ಸಂಬಳ ಅಷ್ಟೇ ಅಲ್ಲ, ಬಿಸ್ನೆಸ್ ಮಾಡೋರು ಅಷ್ಟೇ. ಇದೊಂದು ಡೀಲ್ ಆಗೋದ್ರೆ, ಇದೊಂದು ವ್ಯಾಪಾರ ಆಗೋದ್ರೆ, ಈ ಪ್ರಮಾಣದಲ್ಲಿ ವ್ಯಾಪಾರ ಆಗ್ಬಿಟ್ರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಎಲ್ಲ ಸ್ಟಾಪ್ ಮಾಡ್ಬಿಡ್ತಾರೆ. ಅದನ್ನ ಮಾಡೋದಿಲ್ಲ, ಲಾಭ ಆಗುತ್ತೆ, ಬಟ್ ಅದನ್ನ ಹರಕೆ ತೀರ್ಸಲ್ಲ, ರಪ್ ಅಂತ ಸ್ಟಾಪ್ ಆಗ್ಬಿಡುತ್ತೆ. ಇಲ್ಲ ಮಾಟ ಮಂತ್ರಗಳು, ಶತ್ರುಬಾಧೆಗಳು ಇರಿ, ನಿಮ್ಗೆ ಎಲ್ಲಿಂದನೂ ಒಂದು ರೂಪಾಯಿ ಬರದಿರೋಂಗೆ ನಿಮ್ಮನ್ನು ದಿಗ್ಬಂಧನ ಮಾಡ್ಬಿಡ್ತಾರೆ. ಪಂಚಮುಖಿ ಆಂಜನೇಯ ಸ್ವಾಮಿಯ ಆರಾಧನೆಯಿಂದ ಅದು ಬಹಳಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಈ ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ಎಲ್ಲ ಹೇಳ್ತೇನೆ, ಆಯ್ತಾ? ಅದನ್ನು ಹೊರತುಪಡಿಸಿ ನಿಮಗೆ ದುಡ್ಡು ಬರ್ತಾ ಇದೆ ಬಟ್ ನಿಲ್ತಾ ಇಲ್ಲ ಅಂದ್ರೆ, ಚೆನ್ನಾಗಿ ದುಡ್ಡು ಬರ್ತಾ ಇದೆ, ಹಂಗೆ ಚೆನ್ನಾಗಿ ಖಾಲಿಯಾಗಿ ಹೋಗ್ತಾ ಇದೆ. ಈ ಒಂದು ಸ್ಟೇಟಸ್, ಈ ಒಂದು ಸಿಚುವೇಶನ್ ಅಲ್ಲಿ ನೀವಿದ್ದೀರಾ ಅಂದ್ರೆ ಅದಕ್ಕೆ ಬೇರೆ ಕಾರಣ ಇರುತ್ತೆ. ಚೆನ್ನಾಗಿ ದುಡ್ಡು ಬರುತ್ತೆ ಗುರುಳೆ, ಬಟ್ ಏನು ಉಳಿಸ್ತಾ ಇಲ್ಲ, ಒಂದು ರೂಪಾಯಿ ಉಳ್ಸಕ್ಕಾಗ್ತಾ ಇಲ್ಲ, ಹಂಗೆ ಖರ್ಚಾಗೋಗ್ತಾ ಇದೆ. ಹಿಂಗ್ ಬರ್ತಾ ಇದೆ, ಹಂಗೆ ಖರ್ಚಾಗ್ತಾ ಇದೆ, ಹಿಂಗ್ ಬರ್ತಾ ಇದೆ, ಹಂಗೆ ಖರ್ಚಾಗ್ತಾ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಉಳ್ಸಕ್ಕಾಗ್ತಾ ಇಲ್ಲ, ಬಟ್ ಚೆನ್ನಾಗಿ ದುಡ್ಡು ಬರ್ತಾ ಇದೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ, ಚೆನ್ನಾಗಿ ದುಡ್ಡು ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಬೇರೆ ಇರುತ್ತೆ. ದುಡ್ಡು ಬರುತ್ತೆ, ಅದು ಒಂದು ರೂಪಾಯಿನೂ ಉಳಿಯಲ್ಲ ಅಂತಂದ್ರೆ ಅದಕ್ಕೆ ಕಾರಣ ಬಂದು ರಾಹು ಆಗಿರ್ತಾನೆ. ರಾಹು ದಶೆ, ರಾಹು ಭುಕ್ತಿ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ರಾಹು ದ್ವಿತೀಯ ಅಂದ್ರೆ ಕನ್ಯಾ ರಾಶಿಯಲ್ಲಿ ರಾಹು ಇದ್ರೆ ರಾಹುವಿನ ಪ್ರಾಮುಖ್ಯತೆ ಜಾಸ್ತಿ ಇರುತ್ತೆ. ಸೊ ರಾಹುವಿನ ಪ್ರಾಮುಖ್ಯತೆ ಏನಾಗ್ಬಿಡುತ್ತೆ, ರಾಹು ನಿಮಗೆ ದುಡ್ಡು ಬರುತ್ತೆ ಬಟ್ ನಿಲ್ಲಕ್ ಕೊಡಲ್ಲ, ಹಂಗೇ ಹೋಗ್ತಾ ಇರುತ್ತೆ, ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ, ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ ಅನ್ನೋದು. ಎಷ್ಟು ದುಡಿತೀನಿ ಗುರುಳೇ, ಒಂದು ರೂಪಾಯಿ ಉಳ್ಸಕ್ಕಾಗ್ತಾ ಇಲ್ಲ, ಎಲ್ಲ ಖರ್ಚಾಗೋಗ್ತಾ ಇದೆ. ಆ ಇದು ಎರಡನೇ ಸಿಚುವೇಶನ್ ಆಗಿರುತ್ತೆ, ಅದಕ್ಕೆ ನೋಡಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಮೂರನೇ ಸಿಚುವೇಶನ್ ಅಲ್ಲಿ ಏನಾಗ್ಬಿಡುತ್ತೆ, ಡೆಫಿಸಿಟ್ ಅಂದ್ರೆ ದುಡ್ಡು ಸಂಪಾದನೆ ಮಾಡ್ತೀರಾ ಬಟ್ ಸಾಕಾಗ್ತಾ ಇರೋದಿಲ್ಲ. ಈಗ ಒಂದು ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಈಗೇನಾಗ್ಬಿಡುತ್ತೆ, ನಿಮ್ಮ ಖರ್ಚಿಗೆ ಅಂತ ಒಂದು ಐವತ್ತು ರೂಪಾಯಿ ಬೇಕಾಗತ್ತೆ ಅಂದ್ಕೊಳ್ಳಿ. ನಿಮ್ಮ ಸಂಪಾದನೆ ಅಥವಾ ನಿಮ್ಮ ಅವಶ್ಯಕತೆ ಅಂದ್ರೆ ನೀವು ಮಾಡಿರುವ ಸಾಲ ವ್ಯವಹಾರಗಳೆಲ್ಲ ಕ್ಲಿಯರ್ ಆಗ್ಬೇಕು ಅಂತಂದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಬೇಕಾಗತ್ತೆ ಅನ್ಕೊಳ್ಳಿ. ಟೋಟಲ್ ನಿಮ್ಗೆ ಏನಾಗ್ಬಿಡುತ್ತೆ, ನೂರ ಮೂವತ್ತರಿಂದ ನೂರ ನಲ್ವತ್ತು ರೂಪಾಯಿವರೆಗೂ ನಿಮ್ಮ ಅವಶ್ಯಕತೆ ಇರ್ತದೆ ಅನ್ಕೊಳ್ಳಿ. ಬಟ್ ನಿಮ್ಮ ಸಂಪಾದನೆ ನೂರು ರೂಪಾಯಿ ಆಗ್ಬಿಡುತ್ತೆ. ಸೊ ಈ ಕಡೆ ಸಾಲಗಳನ್ನು ತೀರಿಸಿ ಈ ಕಡೆ ನಿಮ್ಮ ಒಂದು ಅವಶ್ಯಕತೆಗಳನ್ನು ಕ್ಲಿಯರ್ ಮಾಡ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಡೆಫಿಸಿಟ್ ನಿಮ್ಗೊಂದು ಮೂವತ್ತು ನಲ್ವತ್ತು ರೂಪಾಯಿನ ವ್ಯತ್ಯಾಸಗಳಾಗ್ಬಿಡುತ್ತೆ. ಸೊ ಇಲ್ಲೇನಾಗ್ಬಿಡುತ್ತೆ, ಇದನ್ನ ಸರಿ ಮಾಡ್ಕೊಳ್ಬೇಕಂತ ಹೋದಾಗ ಮತ್ತೆ ಪುನಃ ಸಾಲ ಮಾಡು, ಹಳೆಯದ್ರದ್ದು ಸರಿ ಮಾಡಕ್ ಮತ್ತೆ ಸಾಲ ಮಾಡು, ಮತ್ತೆ ಬಿಡು, ಮತ್ತೆ ಇದು ಹಿಂಗೆ ಮುಂದುವರೆಗೆ ಹೋದಾಗ ನಿಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಇದಕ್ಕೆ ಕಾರಣಗಳೇನು? ಅದಕ್ಕೆ ಹಲವಾರು ಕಾರಣ ಇರುತ್ತೆ. ದೃಷ್ಟಿದೋಷ ಕಾರಣ ಇರುತ್ತೆ. ಯಾಕೆಂದ್ರೆ ಹೊರಗಿನ ಪ್ರಪಂಚದಲ್ಲಿ ನೀವು ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೀರಾ ಅಂತ ರೀತಿಯಲ್ಲಿ ತೋರಿಸ್ಕೊಂಡ್ಬಿಟ್ಟಿರ್ತೀರಾ, ಅದರಿಂದ ತುಂಬಾ ದೃಷ್ಟಿ ಆಗ್ಬಿಡುತ್ತೆ. ಸೊ ನಿಮಗಿಲ್ಲಿ ಡೆಫಿಸಿಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ದೃಷ್ಟಿದೋಷದಿಂದ ಆಗಿರಬಹುದು ಅಥವಾ ಸರ್ಪದೋಷದಿಂದಾಗಿ ಆಗಿರಬಹುದು. ಸರ್ಪಶಾಪ, ಆ ಒಂದು ಸರ್ಪಶಾಪ ಇದ್ದಾಗ ಸಾಕಾಗೋದಿಲ್ಲ, ಎಷ್ಟು ಸಮಸ್ಯೆ ಅಂದ್ರೆ ಆ ಥರ ಒಂದು ಸೀನ್ ಕ್ರಿಯೇಟ್ ಮಾಡ್ಬಿಡುತ್ತೆ ಅದು. ಸೊ ಸರ್ಪದೋಷದಿಂದಾಗಿರಬಹುದು ಅಥವಾ ಆರ್ತ ಸ್ತ್ರೀ ಪ ಸ್ತ್ರೀ ಶಾಪಾದಿಗಳು ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ. ಸೊ ಹಲವು ಅಥವಾ ನಿಮ್ಮ ವೈಯಕ್ತಿಕ ಜಾತಕದಲ್ಲಿಯೂ ಸಹ ಅಷ್ಟೇನೆ, ಧನಾಧಿಪತಿ ಆಗಿರ್ತಕ್ಕಂಥ ಉತ್ತಮ ಸ್ಥಿತಿಯಲ್ಲಿಲ್ಲ ಅಂದ್ರೂ ಆ ಥರ ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಅದರಿಂದ ಸಿಂಹರಾಶಿಯವರು ಕ್ಲಾರಿಟಿ ಬೇಕು ಫಸ್ಟು, ಏನಾಗ್ತದೆ ನಿಮ್ಮ ಪೊಸಿಷನ್ ಏನು ಅಂತ.
ನೀವು ಪೊಸಿಷನ್ನು ಫುಲ್ ನಿಲ್ಲ, ಅಥವಾ ಪೊಸಿಷನ್ ತುಂಬಾ ಟಾಪ್ ಬಟ್ ನೋ ಸೇವಿಂಗ್ಸಾ, ಅಥವಾ ನಿಮ್ಮ ಪೊಸಿಷನ್ನು ಸೇವಿಂಗ್ಸು ಅಥವಾ ಈ ಈ ಖರ್ಚೆಲ್ಲ ನೋಡಿದಾಗ ಒಂದಿಷ್ಟು ಡೆಫಿಸಿಟ್ ಒಂದು ಮೂವತ್ತು ನಲವತ್ತು ರೂಪಾಯಿ ಮೂವತ್ತ್ಮೂರು ನಲವತ್ತು ಪರ್ಸೆಂಟ್ ಅಷ್ಟು ಡೆಫಿಸಿಟ್ ವ್ಯತ್ಯಾಸ ಬರ್ತದೆ. ಏನಿದೆ ನಿಮ್ಮ ಸಿಚುವೇಶನ್ ಅಂತ ನೋಡಿಕೊಂಡು ನೀವು ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಏನ್ ಸಮಸ್ಯೆ? ಆಮೇಲೆ ಇನ್ನು ಬಹಳ ಪ್ರಮುಖವಾಗಿ ನೀವು ನಿಮಗೆ ಧನಲಾಭದ ರಹಸ್ಯ, ಯಾಕಂದ್ರೆ ನಿಮಗೆ ಧನಾಧಿಪತಿ ಲಾಭಾಧಿಪತಿ ಬುಧ ಗ್ರಹನಾಗಿರ್ತಾನೆ. ಸೊ ನೀವು ಎಷ್ಟು ಬುಧನ ಆರಾಧನೆ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ದುಡ್ಡು ಬರುತ್ತೆ, ಅಷ್ಟು ಚೆನ್ನಾಗಿ ನಿಮಗೆ ಲಾಭವೂ ಆಗತ್ತೆ. ಗೊತ್ತಾಯ್ತಲ್ವಾ? ಕೆಲವಿಷ್ಟು ಅಭ್ಯಾಸಗಳನ್ನ ಬಿಡಬೇಕಾಗತ್ತೆ. ನೀವು ಈ ಶುಕ್ರವಾರ ಮಂಗಳವಾರಗಳಲ್ಲಿ ಸಾಲ ತಗೊಳ್ಳೋ ಅಭ್ಯಾಸ ಇದ್ರೆ ದಯವಿಟ್ಟು ಬಿಟ್ಬಿಡಿ. ಶನಿವಾರನೂ ಮಾಡ್ಬೇಕು. ಯಾಕೆಂದ್ರೆ ಈ ಶುಕ್ರವಾರ ಮಂಗಳವಾರ ಶನಿವಾರ ಇದು ನಿಮಗೆ ಅಷ್ಟು ಉತ್ತಮವಾದ ವಾರಗಳಲ್ಲ. ಮತ್ತೆ ಈಗ ಸಾಲ ತಗೋಬೇಡಿ, ಸಾಲ ಕೊಡಬೇಡಿ, ಸಾಲ ಕೊಡಿಸ್ಬೇಡಿ. ಯಾಕೆಂದ್ರೆ ನಾನು ಈ ವಿಡಿಯೋ ಮಾಡಬೇಕಾದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ನಲ್ಲಿ ಮಾಡ್ತಾ ಇದ್ದೀನಿ. ಸೊ ಮೊನ್ನೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅಷ್ಟಮ ಶನಿ ಶುರುವಾಗೋಗಿದೆ ಸಿಂಹರಾಶಿಯವರಿಗೆ. ಸೊ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮುಂದ್ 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 ಮುಂದೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನೀವು. ಸೊ ಇಂತಹ ವಿಚಾರಗಳನ್ನ ಗಮನಿಸ್ತಾ ಗಮನಿಸ್ತಾ ಇದ್ದಾಗ ನಿಮ್ಮ ಕಾರಣ ಏನು, ಪರಿಹಾರ ಏನು, ಇದನ್ನ ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಲಾಭಾಧಿಪತಿ ಧನಾಧಿಪತಿ ಬುಧಗ್ರಹನಾದ್ರಿಂದ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣ, ಬುಧವಾರ ಬುಧವಾರ ಮನೆ ಹತ್ರದಲ್ಲಿ ಆದರೂ ರಾಮರ ದೇವಸ್ಥಾನನೋ ಕೃಷ್ಣನೋ ಲಕ್ಷ್ಮಿ ರಂಗನಾಥನೋ ವೆಂಕಟೇಶ್ವರನೋ ಯಾವುದೇ ಇರಲಿ, ಬುಧವಾರಗಳಲ್ಲಿ ಹೋಗಿ ಆ ಸ್ವಾಮಿಗೆ, ವಿಷ್ಣು ಅವತಾರದ ಸ್ವಾಮಿಗೆ ತುಳಸಿಯಲ್ಲಿ ಅರ್ಚನೆ ಮಾಡಿಸ್ತಕ್ಕಂಥದ್ದು. ಯಾವುದು ಇಲ್ವಾ ನವಗ್ರಹಗಳಿದ್ದೇ ಇರುತ್ತೆ ಯಾವುದೇ ದೇವಸ್ಥಾನದಲ್ಲಿ, ಅದರಲ್ಲಿ ಮಧ್ಯದಲ್ಲಿ ಸೂರ್ಯ ಇರ್ತಾನೆ. ಸೂರ್ಯನಿಂದ ದೇವಮೂಲೆಯಲ್ಲಿ, ದೇವಮೂಲೆ ಅಂತ ಇರುತ್ತಲ್ಲ, ಈ ಕಡೆ ಸೂರ್ಯನ ಎದುರುಗಡೆ ಪೂರ್ವ, ಎಡಭಾಗದಲ್ಲಿ ಉತ್ತರ, ಆದ್ರೆ ಮಧ್ಯದಲ್ಲಿರುವಂಥದ್ದು ದೇವಮೂಲೆ ಅಲ್ಲ, ಅಲ್ಲಿ ಇರ್ತಕ್ಕಂಥನೇ ಬುಧಗ್ರಹ. ಆ ಬುಧಗ್ರಹನಿಗೆ ಫಲಪಂಚಾಮೃತ ಅಭಿಷೇಕ ತುಳಸಿಯಲ್ಲಿ ಅರ್ಚನೆ ಮಾಡಬಹುದು. ಅಥವಾ ಒಂದು ಒಂಬತ್ತು ಬುಧವಾರಗಳು ಹಸಿರು ಬಣ್ಣದ ವಸ್ತ್ರದಲ್ಲಿ ಹೆಸರು ಕಾಳನ್ನ ಆ ದೇವಸ್ಥಾನದ ಪುರೋಹಿತರಿಗೆ ದಾನ ಮಾಡ್ತಕ್ಕಂಥದ್ದು ಇರಬಹುದು, ಅದನ್ನು ಮಾಡಬಹುದು. ಸೊ ಹೀಗೆ ಬುಧನ ಆರಾಧನೆಯಿಂದಲೇ ನಿಮಗೆ ಪ್ರತಿದಿನ ಬೆಳಗ್ಗೆ ಎದ್ದು ವಿಷ್ಣು ಸಹಸ್ರ ಓದ್ಕೊಂಡ್ರು, ಬುಧಾಷ್ಟೋತ್ರ ವಿಷ್ಣು ಅಷ್ಟೋತ್ರ ಓದ್ಕೊಂಡ್ರು ಸಹ ತಕ್ಕ ಮಟ್ಟಿಗೆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಬಟ್ ಲಕ್ಷ್ಮೀನಾರಾಯಣ ಆರಾಧನೆ ಇದೆಯಲ್ಲ, ಅದು ಇನ್ನೂ ತುಂಬಾ ವಿಶೇಷವಾದಂತಹ ಪವರನ್ನು ಕೊಡುತ್ತೆ, ಶಕ್ತಿಯನ್ನ ಕೊಡುತ್ತೆ ನಿಮಗೆ, ಆಯ್ತಲ್ವಾ? ಆ ವಿಶೇಷ ಪರಿಹಾರಗಳು ಯಾಕೆಂದ್ರೆ ಅಷ್ಟಮ ಶನಿಯ ಆರ ಆರಂಭದ ಕಾಲದಲ್ಲಿ ಇದ್ದೀರಾ. ಈ ಕಡೆ ಶನಿ ಆರಾಧನೆ, ಈ ಕಡೆ ಲಕ್ಷ್ಮೀನಾರಾಯಣರ ಆರಾಧನೆ, ಆಂಜನೇಯ ಸ್ವಾಮಿ ಆರಾಧನೆ, ನಿಮ್ಮ ಈ ಮೂರು ಸಮಸ್ಯೆಗಳು ನಾನು ಸ್ಟಾರ್ಟಿಂಗ್ ಅಲ್ಲಿ ಏನು ಮೂರು ಪಾಯಿಂಟ್ ಹೇಳಿದೆ, ಆ ಮೂರು ಪಾಯಿಂಟ್ ಅಲ್ಲಿ ಎಲ್ಲೇ ಮಾಟಮಂತ್ರ ದೃಷ್ಟಿದೋಷ ಬೇರೆ ಬೇರೆ ಕಾರಣಗಳಿಂದ ಆಗಿರಲಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕದಿಂದ ಆಗಿರಲಿ ದೋಷಗಳು ಪರಿಹಾರ ಆಗುತ್ತೆ. ವೈಯಕ್ತಿಕ ಜಾತಕದಲ್ಲಿ ನಿಮಗೆ ಬುಧ ಚೆನ್ನಾಗಿಲ್ಲ, ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಬುಧ ಇದ್ದಾನೆ, ನಿಮ್ಮ ಜಾತಕದಲ್ಲಿ ಮಹಾದಶಾಕಾರಕ ಬುಧ ಬುಧ ಚೆನ್ನಾಗಿಲ್ಲ, ಏನೇ ಆದರೂ ಸಹ ನಿಮಗೆ ಮತ್ತೆ ಪುನಃ ಲಾಭ ಅಥವಾ ದುಡ್ಡಿನ ಧನದ ಸಮಸ್ಯೆಗಳು ಬರ್ತಾ ಇರುತ್ತೆ. ಕೆಲವಿಷ್ಟು ಅಭ್ಯಾಸಗಳನ್ನ ಬಿಟ್ಕೊಳ್ಳಿ.
ಅಂದರೆ ಕೆಟ್ಟ ಅಭ್ಯಾಸಗಳಿದ್ರೆ ಬಿಟ್ಕೊಳ್ಳಿ. ಏನು ಅಂತಂದರೆ ಈ ನಾಲ್ಗೆಗೆ ಎಂಜಲನ್ನು ಹಚ್ಚಿಬಿಟ್ಟು ಈ ನೋಟ್ಗಳನ್ನ ಎಣಿಸ್ತಿರಲ್ಲ ನೀವು, ಹಿಂಗೆ ಅನ್ಕೊಂಡು ನೋಟ್ ಎಣಿಸ್ತಿರಲ್ಲ, ಅಂತಹ ಅಭ್ಯಾಸಗಳಿದ್ರೆ ದಯವಿಟ್ಟು ಫಸ್ಟ್ ಬಿಟ್ಬಿಡಿ ಅಂಥ ಅಭ್ಯಾಸಗಳನ್ನು. ಆಮೇಲೆ ಶುಕ್ರವಾರ ಮಂಗಳವಾರ ಹಣಕಾಸಿನ ವ್ಯವಹಾರ ಹೊರಗೆ ಹೋಗ್ಬಾರ್ದು, ನಿಮ್ಮನ್ನು ಬಿಟ್ಟು ಹೊರಗೆ ಹೋಗ್ಬಾರ್ದು ದುಡ್ಡು, ಆ ಥರ ನೋಡ್ಕೊಳ್ತಾರೆ. ಅನಿವಾರ್ಯ ಹಾಸ್ಪಿಟಲೈಸೇಷನ್ ಖರ್ಚುಗಳು ಅದು ಇದ್ದಿದ್ರೆ ಪ್ರಶ್ನೆ ಬೇರೆ. ಆಮೇಲೆ ಸುಖ ಸುಮ್ಮನೆ ಸಾಲಗಳನ್ನ ಮಾಡ್ಕೊಳಕ್ ಹೋಗ್ಬಿಡಿ. ಆಮೇಲೆ ಮನೆಯ ಮುಂದೆ ತುಳಸಿ ಗಿಡ ಒಣಗದಂತೆ ಮನೆಯ ಮುಂದಿನ ತುಳಸಿ ತುಂಬಾ ಚೆನ್ನಾಗಿದ್ರೆ ನೀವು ತುಂಬಾ ಚೆನ್ನಾಗಿರ್ತೀರ ಒಳಗಡೆ, ಆಯ್ತಲ್ವಾ? ಮನೆಯ ಒಳಗಡೆನೂ ಬಂತು, ನಿಮ್ಮ ಮನೆಯ ಕಾಂಪೌಂಡ್ ಒಳಗಡೆ ಬಂತು ಹಳೇ ಕಬ್ಬಣ, ರಸ್ಟ್ ಹಿಡಿದ್ರು ಹಳೇ ಕಬ್ಬಣ, ಒಡೆದೋದಂಥ ಗ್ಲಾಸ್ಗಳು, ಏನೋ ಒಂದು ಕನ್ನಡಿ ಒಡೆದೋಯ್ತು ಅದನ್ನೇ ಮತ್ತೆ ಬಳಸ್ತಾ ಇದ್ದೀರಾ, ಶೇವಿಂಗ್ ಮಾಡ್ಕೊಳಕ್ಕೆ ಮತ್ತೆ ಅದನ್ನೇ ನೋಡ್ತಾ ಇದ್ದೀರಾ, ಸ್ನಾನ ಆದ್ಮೇಲೆ ಅದು ರೆಡಿ ಮಾಡ್ಕೊ ಆ ಗ್ಲಾಸ್ ಎಲ್ಲೋ ಒಡೆದೋಗಿದೆ. ಸೊ ಆ ಥರ ಒಡೆದ ಕನ್ನಡಿ. ಆಮೇಲೆ ಹಲಸಿದ ಪದಾರ್ಥಗಳು, ಮನೆಯಲ್ಲೇ ಅಡುಗೆ ಮನೆಯಲ್ಲಿ ಸಿಂಕಲ್ಲಿ ಎಲ್ಲ ಮೂರ್ನಾಲ್ಕು ದಿವಸದಿಂದ ಎಂಜಲ ಪಾತ್ರೆಗಳು ಅದೆಲ್ಲ ಹಂಗೇ ಬಿದ್ದಿದೆ, ಫ್ರಿಜ್ಜಲ್ಲಿ ಮೂರ್ನಾಲ್ಕು ದಿವಸದ ಪದಾರ್ಥಗಳು ಹಂಗೇ ಇದೆ ಫ್ರಿಜ್ಜಲ್ಲಿ. ಹಂಗೆಲ್ಲ ಇದ್ದಾಗ ಏನಾಗುತ್ತೆ, ಅಲ್ಲಿ ದರಿದ್ರ ಲಕ್ಷ್ಮಿ ಆಗ್ಬಿಡುತ್ತೆ, ಎಲ್ಲ ದರಿದ್ರ ದಾರಿದ್ರ್ಯ ತುಂಬುತ್ತದೆ, ಆಯ್ತಲ್ವಾ? ಸೊ ಅದರಿಂದ ಇಂತಹ ಅಭ್ಯಾಸಗಳಿದ್ರೆ ದಯವಿಟ್ಟು ಬಿಡಿ. ಮನೆ ಯಾವಾಗಲೂ ಶುದ್ಧ, ಎಲ್ಲಿ ಶುದ್ಧತೆ ಇರುತ್ತೋ, ಎಲ್ಲಿ ಕ್ಲೆನ್ಸಿನೆಸ್ ತುಂಬ ಕ್ಲೀನ್ ಆಗಿರುತ್ತೋ ಅಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಅದರಿಂದಾಗಿ ಲಕ್ಷ್ಮಿ ಬರಬೇಕು ಅಂದ್ರೆ ಮನೆ ಕ್ಲೀನ್ ಆಗಿರ್ಬೇಕು, ಅಥವಾ ನಿಮ್ಮ ಅಂಗಡಿ ಮುಂಗಟ್ರೆ ಏನಾದ್ರು ಕ್ಲೀನ್ ಆಗಿರಬೇಕು, ತುಂಬ ಚೆನ್ನಾಗಿ ದುಡ್ಡು ಬರುತ್ತೆ. ಬರೀ ದುಡ್ಡು ಬರೋದಷ್ಟೇ ಅಲ್ಲ, ಅದು ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ವಾ? ಸೊ ದುಡ್ಡು ಬಂದ್ಬಿಡುತ್ತೆ, ಕ್ಲೀನ್ ಆಗಿಲ್ದೋದ್ರೆ ನಿಲ್ಲಲ್ಲ, ಹೊರಟೋಗ್ಬಿಡುತ್ತೆ, ಬರುತ್ತೆ ಹೊರಟೋಗ್ಬಿಡುತ್ತೆ, ಹಾಗೂ ಆಗಬಾರ್ದು. ಸೊ ಇದನ್ನೆಲ್ಲ ವ್ಯತ್ಯಾಸ ನೋಡಿಕೊಂಡು ಸ್ವಲ್ಪ ಅಭ್ಯಾಸಗಳನ್ನ ಬದಲಾಯಿಸ್ಕೊಂಡು ಕಾರಣಗಳನ್ನ ತಿಳ್ಕೊಂಡು ಏನಕ್ಕಾಗ್ತಾ ಇದೆ ನಿಮಗೆ ಹಣಕಾಸಿನ ಸಮಸ್ಯೆ, ಅಥವಾ ಮುಂದೆ ಆಗಬಾರ್ದು ಅಂದರೆ ಏನು ಮಾಡಬೇಕು ಆಯ್ತಲ್ವಾ, ಅದನ್ನ ನೋಡಿಕೊಂಡು ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ನಾವು ವಿಶೇಷವಾಗಿ ನಿಮಗೋಸ್ಕರ ಪರಿಹಾರ ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಏಪ್ರಿಲ್ ಹನ್ನೆರಡನೇ ತಾರೀಕು ಚೈತ್ರ ಪೌರ್ಣಿಮಾ ಅಂತ. ನಮ್ಮಲ್ಲಿ ಚೈತ್ರ ಪೌರ್ಣಿಮೆಯಲ್ಲಿ ಉತ್ತರ ಉತ್ತರದಲ್ಲಿ ಚೈತ್ರ ಪೌ ಉತ್ತರ ಭಾರತದಲ್ಲಿ ಏನು ಹೇಳ್ತಾ ಇರತಕ್ಕಂಥದ್ದು ಚೈತ್ರ ಪೌರ್ಣಿಮಾ ಅಂದ್ರೆ ಹನುಮ ಜಯಂತಿ. ಹನುಮಂತನ ಜಯಂತಿಯ ವಿಚಾರದಲ್ಲಿ ಬಹಳಷ್ಟು ಏನು ಏನು ಮಿಕ್ಸೆಡ್ ಎಲ್ಲರದು ಅಭಿಪ್ರಾಯಗಳಿದೆ. ಡಿಸೆಂಬರ್ನಲ್ಲಿಯೂ ಸಹ ಹನುಮ ಜಯಂತಿ ಬರೋ ಡಿಸೆಂಬರಲ್ಲಲ್ವಾ ಗುರುಳೆ ಅಂತ ಹೇಳ್ತಾರೆ, ಅದು ಸಹ ಒಂದು ಪದ್ಧತಿ ಇದೆ. ಆದರೆ ಚೈತ್ರ ಮಾಸದ ಹುಣ್ಣಿಮೆ, ಚೈತ್ರ ಪೌರ್ಣಿಮಾ ಹನುಮ ಜಯಂತಿ ಅನ್ನುವಂಥದ್ದು ಉತ್ತರದಲ್ಲಿ, ಉತ್ತರ ಭಾರತದಲ್ಲಿ ಸಹ ಅದು ಆಚರಣೆಯಲ್ಲಿ ಇರ್ತಕ್ಕಂಥದ್ದು. ಸೊ ಅದರಿಂದ ಅವತ್ತಿನ ದಿವಸ ಚೈತ್ರ ಪೌರ್ಣಿಮೆಯ ದಿವಸ ಅಂದರೆ ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ನಾವು ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ಹೋಮ ಅದ್ಭುತವಾದಂಥ ಪವರ್ಫುಲ್ ಆದಂಥ ಹೋಮ. ನಿಮ್ಮ ಎಲ್ಲ ಮಾಟಮಂತ್ರದ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ದೃಷ್ಟಿ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಆರೋಗ್ಯ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಕೋರ್ಟು ಕಚೇರಿ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೆ, ಸಾಲ ಬಾಧೆಗಳನ್ನು ಪರಿಹಾರ ಮಾಡುತ್ತೆ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ಬೇಕು ಅಂದರೆ ಈ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮ ಅದ್ಭುತವಾದ ಪವರ್ಫುಲ್ ಆಗಿರತಕ್ಕಂಥ ಹೋಮ. ಚೈತ್ರ ಪೌರ್ಣಿಮಾ ಹನುಮ ಜಯಂತಿಗೆ ಆಚರಣೆ ಇರುವುದರಿಂದ ನಾವು ಈ ಒಂದು ದಿವಸ ನಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರವಾಗಿ ಇರತಕ್ಕಂಥ ಪವರ್ಫುಲ್ ಆದ ಹೋಮ ಯಾವುದು ಗೊತ್ತಾ? ಲಕ್ಷ್ಮೀನಾರಾಯಣ ಹೃದಯ ಹೋಮ. ಶುಕ್ರನ ಅಭಿಮಾನಿ ದೇವರು ಮಹಾಲಕ್ಷ್ಮಿ ಅಥವಾ ಲಕ್ಷ್ಮೀನಾರಾಯಣ ಅಂತ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಹೃದಯಂ ಅಂತ ಒಂದಿಷ್ಟು ಸ್ತೋತ್ರವಿದೆ. ನಾರಾಯಣ ಹೃದಯ ಹಾಗೂ ಲಕ್ಷ್ಮೀ ಹೃದಯ ಅಂತ, ಲಕ್ಷ್ಮೀ ಹೃದಯ ಸ್ತೋತ್ರಗಳು, ನಾರಾಯಣ ಹೃದಯ ಸ್ತೋತ್ರಗಳು ಅಂತ. ಈ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಮಂತ್ರಗಳನ್ನು ಕಮಲ ಪುಷ್ಪ ಅಂದರೆ ಕಮಲದ ಹೂವು ಇರ್ತಲ್ಲ, ತಾವರೆ ಹೂವು, ಆ ಕಮಲ ಪುಷ್ಪಗಳನ್ನು ಅರಳಿಸಿ ಜೇನುತುಪ್ಪದಲ್ಲಿ ಅದ್ದಿ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಿಂದ ಪಾಯಸ ದ್ರವ್ಯಗಳಿಂದ ಹೋಮವನ್ನು ಮಾಡಿದಾಗ ಅದ್ಭುತವಾದಂತಹ ಒಂದು ಫಲ ಆ ಲಕ್ಷ್ಮೀನಾರಾಯಣದೆಯ ಇದರಲ್ಲೇ ಸ್ತೋತ್ರದಲ್ಲೇ ಆ ಫಲ ವಿಭಾಗದಲ್ಲೇ ಹೇಳ್ತಾರೆ. ಹೇಳ್ತಲ್ಲ, ಈ ಸಂತಾನ ಇಲ್ಲದವರಿಗೆ ಜಾಗತೆ ಶ್ರೀಪತಿ ಸ್ವಯಂ ಶ್ರೀಮನ್ನಾರಾಯಣನೇ ಅನುಗ್ರಹಿತನಾಗಿ ಹುಡ್ತಾನೆ ಅಂತ ಹೇಳಿ ಆ ಒಂದು ವಾಕ್ ಇದರಲ್ಲಿ ಬರ್ತದೆ, ಸ್ತೋತ್ರದಲ್ಲೇ ಬರ್ತದೆ. ಆಮೇಲೆ ಯಾವುದೇ ರೀತಿಯ ಆರ್ಥಿಕ ಬಾಧೆಗಳಿದ್ರೂ ಪರಿಹಾರವಾಗುತ್ತೆ. ತುಂಬ ಚೆನ್ನಾಗಿದೆ ಆ ಸ್ತೋತ್ರದ ಫಲವಿಭಾಗಗಳೇ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಲಕ್ಷ್ಮೀನಾರಾಯಣ ನಿಮಗೆ ಸಿಕ್ಕಿದ್ರೆ ಓದಿ, ಅಥವಾ ಯೂಟ್ಯೂಬಲ್ಲಿ ಸಿಗುತ್ತೆ, ಅಥವಾ ಗೂಗಲರು ನೀವು ಲಕ್ಷ್ಮೀನಾರಾಯಣ ಅಂತ ಹಾಕಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನು ಪಠನೆ ಮಾಡೋದ್ರಿಂದನೇ ಅದ್ಭುತವಾದಂತಹ ಶ್ರೀಮಂತಿಕೆ ಬರ್ತದೆ ಜೀವನದಲ್ಲಿ ಅಂತ ಹೇಳ್ತಾರೆ. ಸೊ ಅಂತಹ ಒಂದು ಲಕ್ಷ್ಮೀನಾರಾಯಣದ ಮಂತ್ರಗಳಿಂದ ಹೋಮವನ್ನು ಮಾಡೋದು. ಅಷ್ಟೇ ಅಲ್ಲದೆ ಒಂದು ನಿಮ್ಮ, ನಾನು ಆಗಲೇ ಹೇಳಿದೆ, ಈ ಏನು ಆರ್ಥಿಕ ಬಾಧೆಗಳಿಗೆ ನೀವು ವಾಸ ಮಾಡುವ ಸ್ಥಳವೂ ಒಂದು ಕಾರಣ ಆಗ್ಬಿಡ್ತದೆ ವಾಸ್ತುದೋಷಗಳು ಅಂತ. ಆದ್ದರಿಂದ ನೀವು ಬಾಡಿಗೆ ಮನೇಲಿರಿ, ಸ್ವಂತ ಮನೇಲಿರಿ, ಲೀಸ್ ಮನೇಲಿರಲಿ, ಏನೇ ಇರಲಿ, ಅಲ್ಲಿಯ ವಾಸ್ತು ನಿಮಗೆ ದುಷ್ಪ್ರಭಾವ ಬೀರಬಾರದು ಅಂತ ಒಂದು ವಾಸ್ತು ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಇನ್ನು ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋವರಿಗೆ ಸಂತಾನದ ವಿಚಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಸಂತಾನ ಗೋ ಮಕ್ಕಳ ಬಗ್ಗೆ ಟೆನ್ಷನ್ ಜಾಸ್ತಿ ಇದ್ದರೆ ಸಂತಾನ ಗೋಪಾಲಕೃಷ್ಣ ಹೋಮ ಆಯ್ತಲ್ವಾ, ಅದು ಮಕ್ಕಳು ಇಲ್ಲದವ್ರಿಗೆ ಇರ್ಬೋದು, ಮಕ್ಕಳಾಗಿರ್ತಕ್ಕಂಥವ್ರಿಗೂ ಇರ್ಬೋದು. ಅದ್ರ ಜೊತೆಗೆ ನಿಮ್ಮೆಲ್ಲರ ಸರ್ಪದೋಷಗಳು, ಸರ್ಪಶಾಪದಿಂದಾಗಿ ಸರ್ಪದೋಷದಿಂದಾಗಿ ನಿಮಗೇನು ಆರ್ಥಿಕ ಬಾಧೆಗಳು ಉಂಟಾಗ್ತಾ ಇದೆ ಅಥವಾ ಏನೇ ಬಾಧೆಗಳು ಉಂಟಾಗ್ತಾ ಇದೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರು ದೋಷ ನಿವಾರಣೆಯಾಗಿ ಗುರು ಫಲಪ್ರಾಪ್ತಿಗೋಸ್ಕರ ಗುರುಶಾಂತಿ ಹೋಮ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, ಎಲ್ಲ ರೀತಿಯ ಶನಿ ಪೀಡೆಗಳ ಪರಿಹಾರಕ್ಕೋಸ್ಕರ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಇದೆಲ್ಲದರ ಜೊತೆಗೆ ನಾವು ನಿಮಗೆ ಅಭಿಮಂತ್ರಣನು ಸಂಕಲ್ಪ ಮಾಡಿ, ಹೋಮ ಮಾಡಿ, ಪೂಜೆ ಮಾಡಿ, ಲೈವಲ್ಲಿ ನಿಮ್ಮ ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳು ಲೈವ್ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ವೈಜಯಂತಿ ಮಾಲೆ ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಾ ಇದೆ ವೈಜಯಂತಿ ಮಾಲೆ. ಈ ವೈಜಯಂತಿ ಮಾಲೆಯನ್ನ ನಿಮಗೆಲ್ಲರಿಗೂ ಸಹ ನಾವು ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಈ ಒರಿಜಿನಲ್ ವೈಜಯಂತಿ ಮಾಲೆಯನ್ನ ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ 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 ಒಂದು ಒಳ್ಳೆಯ ಶುಭವನ್ನು ಫಲವನ್ನು ಕೊಡ್ತದೆ. ಅಥವಾ ನಿಮ್ಮ ಲಾಕರಲ್ಲಿ ಇಟ್ಕೊಳ್ಬಹುದು, ನೀವು ಬಿಸ್ನೆಸ್ ಮಾಡಿದ್ರೆ ನಿಮ್ಮ ಗಲ್ಲಾಪೇಟಿಗೆಯಲ್ಲಿ ಇಟ್ಕೊಳ್ತಕ್ಕಂಥದ್ದಿರಬಹುದು. ತುಂಬ ತುಂಬ ಅನುಕೂಲ ಮಾಡಿ ಕೊಡ್ತದೆ. ನಿಮ್ಮ ಏನು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಕಮಲ ಪುಷ್ಪಗಳಲ್ಲಿ ಮಾಡಿ ವೈಜಯಂತಿ ಮಾಲೆಗಳನ್ನು ನಿಮಗೆ ಅಭಿಮಂತ್ರಣೆ ಮಾಡಿ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ಧಾರಣೆನೂ ಮಾಡಬಹುದು. ಆದರೆ ಸ್ವಲ್ಪ ಸೂಕ್ಷ್ಮ, ಇದು ದೀರ್ಘಕಾಲಿಕವಾಗಿ ಧಾರಣೆ ಮಾಡಲಿಕ್ಕಾಗಲ್ಲ, ನ್ಯಾಚುರಲ್ ಇರ್ತದಲ್ಲ, ಒಡೆದು ಹೋಗ್ತದಂದರೆ. ಆದ್ದರಿಂದಾಗಿ ನೀವು ಅದನ್ನು ಇಟ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಧಾರಣೆನೂ ಮಾಡ್ಕೊಂಡವ್ರು ಖಂಡಿತವಾಗಿ ಮಾಡ್ಕೊಳ್ಳಿ, ಮಾಡ್ಕೊಳ್ಬಾರ್ದು ಅಂತಿಲ್ಲ. ಆದರೆ ತುಂಬ ಎಚ್ಚರಿಕೆಯಿಂದ, ಡೆಲಿಕೇಟ್, ಅದು ತುಂಬ ಡೆಲಿಕೇಟ್ ಆಗಿರ್ತದೆ. ಸೊ ಬೀಜಗಳು ಅದು, ಸೊ ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಬಳಸಬೇಕಾಗ್ತದೆ. ವೈಜಯಂತಿ ಮಾಲೆಯನ್ನು ಇದಿಷ್ಟು ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ಆ ನಾಗಾರಾಧನೆ ಅರಿಶಿನವನ್ನು ಹಣೆಗೆ ಹಚ್ಕೊಳ್ಳಿ, ಆ ಹೋಮದ ಎಲ್ಲ ಹೋಮಗಳ ಭಸ್ಮನ ಹಣೆಗೆ ಹಚ್ಕೊಳ್ಳಿ. ಈ ಒಂದು ವೈಜಯಂತಿ ಮಾಲೆಯನ್ನು ನೀವು ನಿಮ್ಮ ದೇವರ ಮನೆ ಇತ್ಯಾದಿಗಳಲ್ಲಿ ಇಟ್ಕೊಳ್ತಕ್ಕಂಥದ್ದು. ಇಲ್ಲ ನೀವೇನಾದ್ರು ಬೆಳ್ಳಿಲಿ ಮಾಲೆ ಕಟ್ಟಿಸ್ಕೊಂಡು ನೀವು ಧಾರಣೆ ಮಾಡ್ತೀನಿ ಅಂದ್ರೆ ಅದನ್ನು ಸಹ ನೀವು ಮಾಡ್ಕೊಳ್ಳಿ, ನಿಮ್ಮ ಒಂದು ಇಚ್ಛೆ. ಬಟ್ ಚೈತ್ರ ಪೌರ್ಣಿಮಾ, ಚೈತ್ರ ಮಾಸದ ಹುಣ್ಣಿಮೆಯ ಹನುಮತ್ ಜಯಂತಿಗೆ ದಿವಸ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಹೋಮ, ಲಕ್ಷ್ಮೀನಾರಾಯಣದ ಹೋಮಾದಿಗಳಲ್ಲಿ ಹಾಗೂ ನಾಗಾರಾಧನೆಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ ತುಂಬ ತುಂಬ ಅನುಕೂಲ ಆಗ್ತದೆ. ಗಂಡ ಹೆಂಡತಿ ಜಗಳ ಇದ್ರೂ ಪರಿಹಾರ, ಮನೆಯಲ್ಲಿ ಯಾವುದೇ ಒಂದು ಎಂತ ಹೇಳ್ತೀವಿ ಏನೋ ಕೆಟ್ಟದಿದ್ರೂ ಸಹ ಅದು ನಿವಾರಣೆಯಾಗಿ, ದಾರಿದ್ರ್ಯ ನಿವಾರಣೆಯಾಗಿ ಲಕ್ಷ್ಮೀ ಸಾನ್ನಿಧ್ಯ ಆಗತಕ್ಕಂಥದ್ದಕ್ಕೆ ತುಂಬ ಅನುಕೂಲ ಆಗ್ತದೆ. ಸೊ ವೈಜಯಂತಿ ಮಾಲೆಗೆ ನಿಮಗೆಲ್ಲರಿಗೂ ಸಹ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಡೆ ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ.
ಓಂ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಓಂ ಶ್ರೀವತ್ಸಾಂಕ ನಮಸ್ತುಭ್ಯಂ ಪದ್ಮಾಲಯ ನಮೋ ನಮಃ. ಲಕ್ಷ್ಮೀನಾರಾಯಣಸ್ವಾಮಿನ್ ಸರ್ವಾಭೀಷ್ಟಂ ಪ್ರಯಚ್ಛ ಮೇ. ಓಂ ಪದ್ಮಪತ್ರಾಯತಾಕ್ಷತ್ವಂ ಪದ್ಮಹಸ್ತಾ ತ್ವಯಾ ಸಹ ಧರ್ಮಾರ್ಥಕಾಮಮೋಕ್ಷಾಣಾಂ ದಾತಾ ನಿತ್ಯಂ ನಮೋಽಸ್ತು ತೇ. ಓಂ ಕೌಸ್ತುಭಾಲಂಕೃತವಕ್ಷಃ ಶಂಖಚಕ್ರಗದಾಧರ ವಿಷ್ಣೋ ಪ್ರಪನ್ನಂ ಪಾಲಯ ಮಾಂ ಭಕ್ತ್ಯಾ ನತಂ ಸದಾ. ಓಂ ಕೌಸ್ತುಭಾಲಂಕೃತವಕ್ಷಃ ಶಂಖಚಕ್ರಗದಾಧರ ವಿಷ್ಣೋ ಪ್ರಪನ್ನಂ ಪಾಲಯ ಮಾಂ ಭಕ್ತ್ಯಾ ನತಂ ಸದಾ. ಓಂ ಹಿರಣ್ಯಗರ್ಭಸಂಭೂತ ತ್ವಂ ದೇವ ಕಮಲಾಲಯೇ ಯುಕ್ತೌ ಯುವಾಂ ಜಗನ್ನಾಥೌ ನಮಾಮಿ ಹೃದಯೇ ಸದಾ. ಓಂ ಸರ್ವಸಂಪತ್ಕರೀ ದೇವಿ ಸರ್ವಪಾಪಹರೋ ಹರೀಃ ಯುಗ್ಮೇನ ತೇ ನಮಸ್ತುಭ್ಯಂ ಶರಣಂ ಮೇ ಭವಾಚ್ಯುತ. ಓಂ ವೈಕುಂಠವಾಸಿನ ಓಂ ವೈಕುಂಠವಾಸಿನ್ನಾಥತ್ವಂ ವೈಭವಪ್ರದಾಶ್ರಿಯಾ ಅನಾಥನಾಥ ಸರ್ವೇಶ ಮಾಂ ರಕ್ಷ ಸತತಂ ಪ್ರಭೋ. ಸತ್ಯಂ ಜ್ಞಾನಮನಂತಂ ತ್ವಂ ಶುದ್ಧಂ ಬ್ರಹ್ಮಾಸ್ವರೂಪಕಂ ಲಕ್ಷ್ಮೀಪತೆ ಕರುಣಾಸಿಂಧೋ ದೀನಬಂಧೋ ನಮೋಸ್ತುತೇ. ಓಂ ಇದಂ ಅಷ್ಟಕಂ ಪುಣ್ಯಂ ಯುಕ್ತಃ ಪಠೇತ್ ಭಕ್ತಿಸಂಯುತಃ ತಸ್ಯ ಶ್ರೀರ್ಭವತಿ ಕ್ಷಿಪ್ರಂ ಲಕ್ಷ್ಮೀನಾರಾಯಣಪ್ರಿಯಃ.